ಇಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಲಬುರಗಿ ಹತ್ತಿರದ ಕೆಸರಟಗಿ ಗ್ರಾಮದಲ್ಲಿರುವ ಆಶ್ರಯ ಕಾಲೋನಿಯಲ್ಲಿ ಸುಮಾರು ನೂರ ಎರಡು ಮನೆಗಳಲ್ಲಿ ನಾನೂರ ತೊಂಬತ್ತೆರಡು ಜನ ಮಕ್ಕಳು, ಮಹಿಳೆಯರು ವಾಸಿಸುತ್ತಿದ್ದಾರೆ. ಆ ಮನೆಗಳು ಸಂಪೂರ್ಣ ಹಾಳಾಗಿ ಹೋಗಿದ್ದು, ಅವುಗಳ ಬಾಗಿಲು, ಕಿಟಕಿ, ಅಡುಗೆ ಮನೆ ಭಾಗಗಳು ಕಿರಾತಕರು ಕಿತ್ಕೊಂಡು ಹೋಗಿದ್ದಾರೆ. ಅವುಗಳು ವಾಸಕ್ಕೆ ಯೋಗ್ಯವಾಗಿಲ್ಲ. ಹಾಗಾಗಿ ಅಂತವುಗಳನ್ನ ದುರಸ್ತಿಪಡಿಸಿಕೊಂಡು ಹತ್ತು ವರ್ಷಗಳಿಂದ ವಾಸಿಸಿದ್ದಾರೆ. ಅಲ್ಲಿ ಹೋಗಲು ರಸ್ತೆ ಇಲ್ಲ, ನೀರಿನ, ವಿದ್ಯುತ್ ಹಾಗೂ ವ್ಯವಸ್ಥೆಗಳಿಲ್ಲ. ಹಾಗಾಗಿ ಮಳೆಗಾಲ ಬಂದ್ರೆ ಅವರು ನಡುಗಡ್ಡೆಯ ಸ್ಥಿತಿಯಲ್ಲಿ ಬದುಕು ನಡೆಸ್ತಿದ್ದಾರೆ. ಅವರ ಮನೆಗಳಿಗೆ ಯಾವುದೇ ಸಂಖ್ಯೆ ನೀಡಿಲ್ಲ. ಹೀಗಾಗಿ ಅವರ ಮನೆಯಲ್ಲಿ ಯಾರಾದ್ರೂ ಸತ್ರೆ ಡೆತ್ ಸರ್ಟಿಫಿಕೇಟ್ ಕೂಡ ಅಥವಾ ಹುಟ್ಟಿದ್ರೆ ಬರ್ತ್ ಸರ್ಟಿಫಿಕೇಟ್ ಕೂಡ ಸಿಗ್ತಾ ಇಲ್ಲ. ಆದುದರಿಂದ ಜಿಲ್ಲಾಡಳಿತ ಹಾಗೂ ಮಹಾನಗರ ಪಾಲಿಕೆ ಕೂಡಲೇ ಅವರಿಗೆ ಎಲ್ಲಾ ನಾಗರಿಕ ಸೌಲಭ್ಯ ಒದಗಿಸಿ ಅವರಿಗೆ ಆಯಾ ಮನೆಗಳಿಗೆ ಹಕ್ಕುಪತ್ರ ನೀಡಬೇಕು ಅಂತ ತಿಳಿಸಲಾಗಿದೆ.
ಕಾಲೋನಿ ಅಂತಿದೆ ಬಸ್ ಈ ಪೊಲೀಸ್ ಟ್ರೈನಿಂಗ್ ಸೆಂಟರ್ ಹಿಂದೆ ಬರ್ತದೆ ನೋಡಿ. ಇದು ಆಲ್ಮೋಸ್ಟ್ ಒಂದು ನಡುಗಡ್ಡೆ ಇದ್ದಂಗೆ ಇದೆ, ಅಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ. ಮಳೆ ಬಂದ್ರಂತೂ ಸಾಧ್ಯನೇ ಇಲ್ಲ ಆ ಆಶ್ರಯ ಕಾಲೋನಿ ಹೋಗ್ಲಿಕ್ಕೆ. ಅದು it is ಕಾರ್ಪೊರೇಷನ್ದವ್ರು ಮಾಡಿದಂಥ ಒಂದು ಆಶ್ರಯ ಕಾಲೋನಿ ಇದೆ. ಅಲ್ಲಿ ಸುಮಾರು ಒಂದು ಐದುನೂರು ಮನೆಗಳಿದ್ದಾವೆ. ಅವು ಎಲ್ಲ ಕೆಟ್ಟು ಹೋದಂಥ ಮನೆಗಳು, ಯಾರು ಇರಲಿಕ್ಕೆ ಯೋಗ್ಯ ಇರಲಾರ್ದಂಥ ಮನೆಗಳಿದ್ದಾವೆ. ಆದರೂ ಇವರಲ್ಲಿ ಹೋಗಿ ಸುಮಾರು ಒಂದು ನೂರು ಎರಡು ಜನ ಎರಡು ಮನೆಗಳಲ್ಲಿ ಇದ್ದಾರೆ ಇವರು. ಒಂದು ಐದುನೂರು ಜನ ಆಗ್ತಾರೆ. ಅವರಿಗೆ ಯಾವುದೇ ನಾಗರಿಕ ಸೌಲಭ್ಯಗಳು ಇಲ್ಲ ಅಲ್ಲಿ. ಮತ್ತೆ ಅಧಿಕೃತವಾಗಿ ಅಲ್ಲಿ ಇರೋರು ಒಂದು ನಾಲ್ಕೈದು ಮನೆಗಳು ಬಿಟ್ಟರೆ ಎಲ್ಲರೂ ಇವರೇ ಹೋಗಿ ಅಲ್ಲಿದ್ದಾರೆ. ಬರಮ್ಮ ಮಕ್ಕಳು ಇಲ್ವಾ, ಇಲ್ಲಿ ಶಿವಲೀಲಾ ಅಂತ ಹೇಳ್ತಾರೆ. ಸೊ ಅಲ್ಲಿ ಯಾರೋ ಬರ್ತಾರೆ, ಮಾಫಿಯಾಗಳು ಬಂದು ನೀರು ಕೊಡ್ತೀವಿ ನಿಮ್ಗೆ ಅಂತೇಳಿ ರೊಕ್ಕ ಒಯ್ತಾರೆ, ಲೈಟ್ ಕೊಡ್ತೀನಿ ಅಂತೇಳಿ ಬರ್ತಾರೆ. ಬಟ್ ಅಲ್ಲಿ ಯಾವುದು ಸೌಲಭ್ಯಗಳು ಅಧಿಕೃತವಾಗಿ ಯಾರೂ ಇಲ್ಲ ಅಲ್ಲಿ. ಈಗ ಸಪೋಸ್ ಅವ್ರ ಮನೆಯಲ್ಲಿ ಯಾರಾದ್ರೂ ಸತ್ತರೆ ಡೆತ್ ಸರ್ಟಿಫಿಕೇಟ್ ಕೂಡ ಕೊಡೋದಿಲ್ಲ ಕಾರ್ಪೊರೇಷನ್ದವರು. ನಿಮ್ಮ ಅಡ್ರೆಸ್ ಏನಂತ ಕೇಳ್ತಾರೆ ಅವರು. ಏ ಅವ್ರಿಗೆ ಯಾವುದು ಅಲಾಟ್ಮೆಂಟ್ ಇಲ್ಲ, ಹತ್ತು ವರ್ಷದಿಂದ ಆದರೂ ಯಾವುದು ಅಲಾಟ್ಮೆಂಟ್ ಇಲ್ಲ. ಹೀಗಾಗಿ ನಾವು ಇಲ್ಲಿ ಒತ್ತಾಯಿಸ್ತಾ ಇರೋದು ಏನಂದರೆ, ಅವರಿಗೆ ಸುಮಾರು ಹತ್ತು ವರ್ಷದಿಂದ ಇದ್ದರೂ ಕೂಡ ಅಲ್ಲಿ ಯಾರೂ ಬರ್ತಾ ಇಲ್ಲ, ಕಾರ್ಪೊರೇಷನ್ದವ್ರು ನೋಡ್ಲಿಕ್ಕೆ ಬರ್ತಾ ಇಲ್ಲ, ಶಾಸಕರು ಆ ಕಡೆಗೆ ಬರ್ತಾ ಇಲ್ಲ. ಇವರು ಶಾಸಕರು ನಮ್ಮ ಗ್ರಾಮೀಣ ಶಾಸಕರು ಬರ್ತಾರೆ, ಅವರಲ್ಲಿ ಯಾರೋ ವಿಸಿಟ್ ಮಾಡ್ತಾ ಇಲ್ಲ, ಅವ್ರದ್ದೇನು ಕ ಸಮಸ್ಯೆಗಳು ಕೇಳ್ತಾ ಇಲ್ಲ. ಅವ್ರಿಗೆ ನಾವು ಅರ್ಜಿ ಮಾಡೋದಂದ್ರೆ ಫಸ್ಟ್ ಪಾಯಿಂಟ್ ಅಂದರೆ ಅವ್ರಿಗೆ ಹಕ್ಕುಪತ್ರ ಕೊಡ್ಬೇಕು. It should be given. ಅವ್ರಿಗೆ ಹಕ್ಕುಪತ್ರ ಕೊಡಬೇಕು, ಕೊಟ್ಟರೆ ಅವ್ರಿಗೆ ಅಧಿಕೃತ ಆಗ್ತಾರೆ ಅವರು. ಯಾಕಂದರೆ ಯಾರು ಬರೋಕ್ಕೆ ರೆಡಿ ಇಲ್ಲ ಅಂದರೆ ಮತ್ತೆ ಇರ್ಲಿಕ್ಕೆ ಯೋಗ್ಯನೂ ಇಲ್ಲ ಯಾರು ಬಂದು ಇರ್ಲಿಕ್ಕೆ, ಯಾಕಂದರೆ ಅಲ್ಲಿ ಹೋಗ್ಲಿಕ್ಕೆ ಹಾದಿನೇ ಇಲ್ಲ. ಈ ಪೊಲೀಸ್ ಸ್ಟೇಷನ್ ಟ್ರೈನಿಂಗ್ ಸೆಂಟರ್ ಹಿಂದೆ ಬರ್ತದೆ, ಬಟ್ ಭಾಳ ಬಟ್ ಅದೇ ಅದರಲ್ಲಿ ಒಂದು ಭಾಳ ಶೋಚನೀಯವಾದ ಒಂದು ಕಾಲನಿ ಅಲ್ಲಿ ಇದೆ ಅಂದರೆ ಭಾಳ ದುಃಖವಾದ ಸಂಗತಿ ಇದೆ.
ಏ ಲೈಟ್ ಹಾಕ್ರಿ ಸಾಹೇಬ್ರೆ, ಲೈಟ್ ಹಾಕ್ರಿ, ಹೊಸ ಹಾಕ್ರಿ.
ಮತ್ತು ಅವರಿಗೆ ಉಳಿದೆಲ್ಲ ನಾಗರಿಕ ಸೌಲಭ್ಯಗಳು ಸಿಗಬೇಕು, ನೀರು ಬೇಕು, ಹಾಸ್ಪಿಟಲ್ ಬೇಕು, ಅಲ್ಲಿ ಸ್ಕೂಲ್ ಬೇಕು, ಪ್ರೈಮರಿ ಸ್ಕೂಲು, ಇಂಥವೆಲ್ಲ ಸಮಸ್ಯೆಗಳಿದಾವೆ. ಆದ್ದರಿಂದ ನಾವು ಆಲ್ರೆಡಿ ಕಮಿಷನರ್ಗೆ ಮತ್ತು ಕಾರ್ಪೊರೇಷನ್ ಕಮಿಷನರ್ಗೆ, ಡಿ ಸಿ ಅವರಿಗೆ ಆಲ್ರೆಡಿ ಮೆಮೊರಂಡಮ್ ಮಾಡಿ ಕೊಟ್ಟಿದ್ದೀವಿ. ಸೊ ಈಗ ಈ ಪತ್ರಿಕಾ ಗೋಷ್ಠಿ ಮುಖಾಂತರ ಸರ್ಕಾರಕ್ಕೆ ಏನು ಕೇಳ್ತಾ ಇದ್ದೀವಿ ಅಂದರೆ, ಆಶ್ರಯಗಳು ಮಾಡಿದ್ದೀರಿ, ಇಪ್ಪತ್ತು ವರ್ಷ ಆಯ್ತು ಆಶ್ರಯ ಮನೆಗಳು, ಅದು ಯಾರಿಗೆ ಇವತ್ತು ಇವತ್ತಿನವರೆಗೆ ಯಾರು ಅಲ್ಲಿ ಬಂದಿಲ್ಲ.
ಲೈಟ್ ಹಾಕು, ಲೈಟ್ ಲೈಟ್. ಹ್ಞೂ.
ಇಂಥ ಒಂದು ನಿರ್ಲಕ್ಷ್ಯ ಆಗಬಾರ್ದು. ಮನೆ ಎಲ್ಲಾದ್ರೂ ಅಲ್ಲಿ ಬಂದು ಕುಂತಿದೆ, ಅದ್ರ ಹಕ್ಕುಪತ್ರ ಕೊಡಬೇಕು. ಯಾರು ಇರ್ಲಿಕ್ಕೆ ರೆಡಿ ಇದೆ ಅಥವಾ ಏನಾದರೂ ಒಂದು ಪ್ರೊಸೀಜರ್ ಫಾಲೋ ಮಾಡಿ ಬೇರೆಯವ್ರಿಗೆ ಕೂಡ ಅಲ್ಲಿ ಉಳಿದಂಥ ಮನೆಗಳ ಹಂಚಲಿಕ್ಕೆ ಇದು ಮಾಡಬೇಕು. ಆಲ್ರೆಡಿ ಯಾರಿದ್ದಾರೆ ಅವರಿಗೆ ಅಲಾಟ್ಮೆಂಟ್ ಮಾಡ್ಬೇಕಂತ.
ಮೂರು ಸಾವಿರ ನಾಲ್ಕು ಸಾವಿರ ನಮಗೆ ಕಟ್ಟಕ್ಕೆ ಆಗಂಗಿಲ್ಲ. ನಮ್ಮ ಪ್ರಾಬ್ಲಮ್ ಲಿಂತಲ್ಲ ಆಶ್ರಯ ಕಾಲೋನಿ ಗೊತ್ತದ ಅಂದ ಅಂದ್ಕೂಡ್ಲೇನೆ ಮಾ ಇದು ಕಾರ್ಪೊರೇಷನ್ ಆಫೀಸರ್ ಒಂದು ಸಾರಿ ಬಂದರು. ಅವರು ಅಂತಂದ್ರೆ ನಿಮ್ಮ ಹಕ್ಕು ಪತ್ರ ಸಿಗ್ತಾವ ನಿಮ್ಗೆ ಒಂದು ತಿಂಗಳಿನ ಮುಂಚೆ, ನೀವು ಹೋಗಿರ್ರಿ, ನಿಮ್ಗೆ ಮನೆ ಇದೆ ಕಟ್ಟಕ್ಕೆ ಆಗಂಗಿಲ್ಲ ಅಂದ್ರೆ ಸುಮ್ಮನೆ ಮನೆಗಳಲ್ಲಿ ಬಿದ್ದಾವ, ನೀವು ಹೋಗಿರ್ರಿ ಅಂತ ಅಂದ್ಮ್ಯಾಗ ನಾವು ಹೋಗಿ ಉಳ್ಕೊಂಡಿದ್ದು. ಈಗ ಹತ್ತು ವರ್ಷ ಹದಿನೈದು ವರ್ಷಲಿಂತ ಇದ್ದಾರೆ, ಎಂಟು ವರ್ಷಲಿಂತ ಇದ್ದಾರೆ.
ಅರ್ಜಿ ಸಲ್ಲಿಸಿರಿ ಅರ್ಜಿದಾರ.
ಇಲ್ಲ, ನಿಮ್ಗೆ ಅಧಿಕೃತವಾಗಿ ಕೊಟ್ಟಿದಾರ ಇಲ್ಲ ಕಾಗದ?
ಹಾಂ ಹಾಂ ಸರ್, ಇನ್ನೂ ಕೊಟ್ಟಿಲ್ಲ ಸರ್, ಇನ್ನೂ ಕೊಟ್ಟಿಲ್ಲ.
ಇಲ್ಲ.
ಆ ಈಗ ನಾವು ಬಂದದ್ದು ಇಲ್ಲಿ ಎದ್ರ ಸಲುವಾಗಿ ಅಂದ್ರೆ ಹಕ್ಕು ಪತ್ರ ಬೇಕು.
Bureau report, S S V news, Kalaburagi.